ಬಾಳೆ ಮರಗಳಿಂದ ತಯಾರಿಸಿದ ಗುರಾಣಿಗಳೊಂದಿಗೆ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹೋರಾಡುವುದನ್ನು ಕಲ್ಪಿಸಿಕೊಳ್ಳಿ. ಭಾರತದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಬಯಲು ಪ್ರದೇಶಗಳು, ಮರುಭೂಮಿಗಳು ಮತ್ತು ಪರ್ವತಗಳಿಂದ ಪ್ರತಿಯೊಂದು ಮೂಲೆಯಿಂದಲೂ ಜನರು ದಂಗೆ ಎದ್ದಿದ್ದರು. ಮತ್ತು ಮೇಘಾಲಯದ ಬೆಟ್ಟಗಳಲ್ಲಿ ನಿರ್ಭೀತ ಗಾರೋ ಯೋಧ Pa Togan Nengminja Sangma ಪ್ರತಿರೋಧದ ಬೆಂಕಿಯನ್ನು ಮುನ್ನಡೆಸಿದರು. ಈ ಹೆಸರು ರಕ್ತ ಮತ್ತು ಧೈರ್ಯದಿಂದ ಬರೆಯಲ್ಪಟ್ಟಿದೆ. ಗಾರೋ ಪ್ರದೇಶದಲ್ಲಿ ಬ್ರಿಟಿಷರು ಕಾಡುಗಳನ್ನು ಕಡಿಯಲು, ಪರ್ವತಗಳನ್ನು ಗಣಿಗಾರಿಕೆ ಮಾಡಲು ಮತ್ತು ಬಲವಂತದ ಧಾರ್ಮಿಕ ಮತಾಂತರವನ್ನು ಉತ್ತೇಜಿಸಲು ಪ್ರಾರಂಭಿಸಿದಾಗ ಸಂಗ್ಮಾ ತನ್ನ ಮಾತೃಭೂಮಿ ಮತ್ತು ಸಂಸ್ಕೃತಿಯನ್ನು ರಕ್ಷಿಸಲು ಎದ್ದು ನಿಂತರು. ಅವರು ಗಾರೋ ಬುಡಕಟ್ಟು ಜನರನ್ನು ಒಗ್ಗೂಡಿಸಿದರು ಮತ್ತು ಗೆರಿಲ್ಲಾ ಯುದ್ಧದಲ್ಲಿ ನೈಪುಣ್ಯತೆ ಇದ್ದ ಸೈನ್ಯವನ್ನು ಕಟ್ಟಿದರು. ಆದರೆ ಅವರಿಗೆ ಕೆಲವು ಸವಾಲುಗಳು ಇದ್ದವು: ಹಣದ ಕೊರತೆ ಮತ್ತು ಆಧುನಿಕ ಶಸ್ತ್ರಾಸ್ತ್ರಗಳ ಕೊರತೆ. ಆಗ ಸಂಗ್ಮಾ ಪ್ರಕೃತಿಯ ಕಡೆಗೆ ತಿರುಗಿದರು. ಅವರು ಬಾಳೆಯ ಕಾಂಡದ ಮೇಲೆ ಬಿಸಿ ಮಾಡಿದ ಕಬ್ಬಿಣದ ರಾಡ್ ಅನ್ನು ಪರೀಕ್ಷಿಸಿದರು. ರಾಡ್ ಅದರ ಮೂಲಕ ಚುಚ್ಚಿ ಹೋಗಲು ಸಾಧ್ಯವಾಗಲಿಲ್ಲ. ಅದು ಒಳಗೆ ಸಿಲುಕಿಕೊಂಡಿತು ಮತ್ತು ಅಲ್ಲಿಂದ ಒಂದು ಅಸಾಧಾರಣ ಕಲ್ಪನೆ ಹುಟ್ಟಿತು. ಅದುವೇ ಬಾಳೆ ಮರದ ಕಾಂಡಗಳಿಂದ ಗುಂಡು ನಿರೋಧಕ ಗುರಾಣಿಗಳನ್ನು ತಯಾರಿಸುವುದು. ನೂರಾರು ಬಾಳೆ ಮರಗಳನ್ನು ಕಡಿಯಲಾಯಿತು ಮತ್ತು ರಕ್ಷಾ ಕವಚ ಹಾಗೂ ಗುರಾಣಿಗಳನ್ನು ತಯಾರಿಸಲಾಯಿತು. ಯೋಧರು ತಮ್ಮ ನಂಬಿಕೆ ಮತ್ತು ಧೈರ್ಯದಿಂದ ಯುದ್ಧಕ್ಕೆ ತೆರಳಿದರು. ಬ್ರಿಟಿಷ್ ರೈಫಲ್ಗಳು ಮತ್ತು ಫಿರಂಗಿಗಳ ವಿರುದ್ಧ ಅವರು ಕತ್ತಿಗಳು ಮತ್ತು ಬಾಳೆಮರದ ಕಾಂಡದ ಗುರಾಣಿಗಳೊಂದಿಗೆ ಹೋರಾಡಿದರು. ಧೈರ್ಯಕ್ಕೆ ಆಯುಧಗಳಲ್ಲ, ಹೃದಯ ಬೇಕು ಎಂದು ಸಾಬೀತುಪಡಿಸಿದರು. 1872ರ ಡಿಸೆಂಬರ್ 12ರಂದು ಮಚರೌಂಕ್ರಿಕ್ ಗ್ರಾಮದಲ್ಲಿ ಸಂಗ್ಮಾ ಮತ್ತು ಅವರ ಜನರು ಬ್ರಿಟಿಷ್ ಶಿಬಿರದ ಮೇಲೆ ದಾಳಿ ಮಾಡಿದರು. ಅವರು ತಮ್ಮ ಕೊನೆಯ ಉಸಿರಿನವರೆಗೂ ಹೋರಾಡಿದರು. ಸಂಗ್ಮಾ ಹುತಾತ್ಮರಾದರು, ಆದರೆ ಅವರ ಧೈರ್ಯದ ಕಥೆ ಅಮರವಾಯಿತು. ಮತ್ತು ಆ ದಿನವನ್ನು ಮೇಘಾಲಯದಲ್ಲಿ ಟೋಗನ್ ನೆಂಗ್ಮಿಂಜಾ ದಿನವೆಂದು ಆಚರಿಸಲಾಗುತ್ತದೆ. ಸ್ವಾತಂತ್ರ್ಯವನ್ನು ಸಂಪನ್ಮೂಲಗಳಿಂದಲ್ಲ, ಧೈರ್ಯದಿಂದ ಗೆಲ್ಲಲಾಗುತ್ತದೆ ಎಂದು ಭಾರತಕ್ಕೆ ಕಲಿಸಿದ ಯೋಧನನ್ನು ಈ ದಿನದಂದು ಗೌರವಿಸಲಾಗುತ್ತದೆ.